ಎರಡು ಮಾತುಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಚಿಕ್ಕೋಳಿದ್ದೀನಿ, ಏನಾದ್ರೂ ತಪ್ಪಿದ್ದಲ್ಲಿ ಒಂದ್ ಸ್ವಲ್ಪ ಕ್ಷಮೆ ಇರ್ಲಿ ಅಂತ ಹೇಳಿ ನಿಮ್ಮ ಮೂಲಕ ನಾನು ಕೇಳ್ಕೊಂತೀನಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಭಗವಂತ ಭೂಮಿಗೆ ಬರಕ್ಕಾಗದೆ ತಾಯಿನ ಸೃಷ್ಟಿ ಮಾಡಿದ್ನಂತ, ತಾಯಿ ಎಲ್ಲ ಕಡೆ ಇರಕ್ಕಾಗ್ಲಿಲ್ಲ ಅಂತ ಹೇಳಿ ಮಗುನ ಸೃಷ್ಟಿ ಮಾಡಿದ್ನಂತ, ಮಗು ಎಲ್ಲ ಕಡೆ ದುಃಖವನ್ನ ಮರೀಲಿಕ್ಕೆ ಅಂತ ಹೇಳಿ ಆ ನಗುವನ್ನು ಕೊಟ್ಟನಂತ. ಆ ನಗುವನ್ನ ಆಡ್ತಾ ಆಡ್ತಾ ಆಟ, ನೋಡ್ತಾ ನೋಡ್ತಾ ನೋಟ, ಪಾಡ್ತಾ ಪಾಡ್ತಾ ಪಾಠ ಅಂತ ಹೇಳಿ ಅದು ಪಾಡಿನಿಂದ ಆಡಿಗೆ ಸೃಷ್ಟಿ ಆಯ್ತಂತ. ಹಂಗೆ ಈ ಕಲೆ ಬೆಳ್ಕೊಂಡು ಬಂದಿದ. ಇಲ್ಲಿ ಸಾಕಷ್ಟು ಹಲವಾರು ಕಲಾವಿದರಿದಾರ, ಒಂದೇ ರೀತಿ ಇಲ್ಲ, ಹಲವಾರು. ಯಾವ್ದು ರಸಮಂಜರಿ ಅಂತ ನೀಡ್ಲಿಕ್ಕೆ ಇಷ್ಟೆಲ್ಲ ಹಮ್ಮಿಕೊಂಡಿದಾರಲ್ಲ, ಬಹಳ ಹೆಮ್ಮೆ ಅನಿಸ್ಲಿಕ್ಕತೈತಿ. ಆಗ್ಲೇ ಕಿನ್ನಾಳ ಗ್ರಾಮ ಮಾದರಿಯಿಂದ ಸಾಕ್ತಿದ. ಈ ಸಣ್ಣ ಸಣ್ಣ ಬೆಳವಣಿಗೆಗಳು ಇನ್ನೂ ಹೆಚ್ಚಾಗ್ಲಿ, ಆಗ್ಲಿ ಯುವಕರಿಗಾಗ್ಲಿ ಮಕ್ಕಳಿಗಾಗ್ಲಿ ಮಾದರಿ ಆಗ್ಲಿ, ಇನ್ನೂ ಪ್ರೋತ್ಸಾಹ ಹಿಂಗೆ ಬರ್ಲಿ ಅಂತ ಹೇಳ್ತಾ ನಂದೆರಡು ಮಾತುಗಳನ್ನು ಮುಗಿಸ್ತೀನಿ.